ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವೀಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ಇವತ್ತು ಶುಕ್ರವಾರ ಅಲ್ರಿ ನೋಡ್ರಿ, ಎಲ್ಲ ಪೂಜೆ ಎಲ್ಲ ಆಗೈತಿ. ಎಲ್ಲ ಅಷ್ಟು ಪೂಜೆ ಎಲ್ಲ ಮಾಡೈತ್ರಿ. ಗ್ಯಾಸಿಗೆಲ್ಲ ಪೂಜೆ ಮಾಡಿ ಹೋಗ್ಯಾರ. ಗ್ಯಾಸೆಲ್ಲ ಸ್ವಚ್ಛಗೆ ತೊಳೆದು ಪೂಜೆ ಮಾಡಿ ಎಲ್ಲ ಸಾಲಿಗೆ ಹೋದರು ನೋಡ್ರಿ. ಮನೆಯೆಲ್ಲ ನೀಟಾಗಿ ಅಷ್ಟು ತೊಳೆದೈತಿ. ಊಟಕ್ಕೆ ಏನಾರ ರೆಡಿ ಮಾಡ್ಬೇಕೀಗ. ಪಾಲಕ್ ಸೊಪ್ಪು ಮತ್ತು ತಂದಿಟ್ಟಾರ ನಮ್ಮ ಮನೆಯವರು. ಸಕ್ಕರೆ ಇದ್ದಿಲ್ಲ, ಸಕ್ಕರೆ ತಂದಿಟ್ಟಾರ. ಬಟ್ಟೆ ಅದಾವ್ರಿ ಇನ್ನು, ಲೈಟ್ ತೆಗಿತೀನಿ ತಡ್ರಿ ಅವ್ರಿಗೆ. ಬಟ್ಟೆ ಅದಾವ ಇನ್ನು, ಬಟ್ಟೆ ತೊಳೆದು ಹಾಕ್ಬೇಕು. ಹೊರಗಿಂದ ವಾತಾವರಣ ಈ ಥರ ಐತೆ ನೋಡ್ರಿ. ಅಲ್ಲಿ ಗುಡ್ಡ ಅದ ನೋಡ್ರಿ, ಎಷ್ಟು ಚಂದ ಅದಾವ, ಎಷ್ಟು ಚಂದ ಹೋದ್ರಾಕತ್ತವ್ರು. ಮುಂಜಾನೆ ಅವು ಮಚೇರಿ ಭೀ ಅಷ್ಟು ಒಗ್ದಾಕಿ ಹೋದ್ಲ್ರಿ ನನ್ನ ಮಗಳು. ಅವು ತನ್ವೇನೋ ಬೂಟ್ ತೊಳ್ಕೊಂಡ್ರಿ ಅವನು ಮಮ್ಮಿ ತಡಿ ತೊಳೆದು ಹಾಕ್ನಲ್ಲಿ ಗ್ಯಾಸ್ ಒರ್ಸಕ್ಕೆ ಅಲ್ಲಿ ಸ್ವಲ್ಪ ಏನೇನು ಇದು ಇರಬಾರ್ದ್ರಿ ಆಕಿಗೆ, ನೀಟ್ ಇರ್ಬೇಕ್ರಿ ಮನೆ ಎಲ್ಲ ಆಕಿಗೆ. ಈ ಥರ ಐತೆ ನೋಡ್ರಿ ಹೊರಗಿನ ವಾತಾವರಣ. ಈಗ ನೋಡ್ರಿ ರೊಟ್ಟಿ ಎಲ್ಲ ಮಾಡೋದಾತು ಫ್ರೆಂಡ್ಸ. ನಿನ್ನೆ ನನಗೆ ಭಾಳ ವೀಡಿಯೋ ಮಾಡೋಕ್ಕಾಗಿಲ್ಲ ರೀ, ಊಟ ಮಾಡೋದು ಎಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ ರೀ. ಯಾಕಂತಂದ್ರೆ ಒಂದು ಸಮಸ್ಯೆ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ. ಅದು ಏನಂತ ನನಗೆ ಹೆಂಗೆ ಹೇಳ್ಬೇಕಂತ ಗೊತ್ತಾಗವಲ್ತು ರೀ. ಇಲ್ಲಿ ರೊಟ್ಟಿ ಎಲ್ಲ ಮಾಡೀನಿ, ಹೆಸ್ರು ಕಾಳು ಕುದಿಸಿಟ್ಟೀನಿ, ಹೆಸ್ರು ಕಾಳು ಪಲ್ಯ ಮತ್ತು ರೊಟ್ಟಿ, ಸ್ವಲ್ಪ ರೈಸು ಮಾಡಿದ್ನಿ ರೀ. ಬಂಡಿ ಎಲ್ಲ ಐತೆ ನೋಡ್ರಿ, ಇನ್ನೂ ತೆಗ್ದಿಲ್ಲ. ಅಷ್ಟೊತ್ರಾಗ ನನಗಾಗಲೇ ಫೋನ್ ಬಂದಿತ್ತು ರೀ. ಅದು ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟೈತೆ ರೀ. ಒಟ್ಟು ನಮಗೆ ವೀಡಿಯೋ ಮಾಡೋಕೆ ಮನಸ್ಸಿಲ್ಲ, ಇದನ್ನು ಮಾಡೋಕೆ ಮನಸ್ಸಿಲ್ಲ ರೀ. ಒಂಥರ ಕಣ್ಣಾಗ ನೀರು ಬಂದಂಗೆ ಆಗಕತ್ತೇವ್ರಿ ನನಗೆ. ಅದು ಏನು ಯಾ ಏನು ಎಂತು ಅಂತ ನಾವು ನಾಳೆ ಇವತ್ತು ರಾತ್ರಿ ಅರ ಇವತ್ತು ರಾತ್ರಿ ಇಲ್ಲಿಕ್ರ ನಾಳೆ ಮುಂಜಾನೆ ಅಲ್ಲಿ ಒಂದು ವೀಡಿಯೋ ಮಾಡ್ತೀವಿ ರೀ ಅದನ್ನು. ಅದು ಏನಂತ ಹೇಳ್ತೀವಿ ರೀ. ಅದು ಅದು ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತನಾಗಲ್ದು ರೀ. ಹೆಸ್ರು ಕಾಳು ಪಲ್ಯ ಮಾಡೀನಿ ನೋಡಿರಿ, ಹೆಸ್ರು ಕಾಳು ಹಾಕೀನಿ. ಸ್ವಲ್ಪ ಸ್ಲೋ ಇಟ್ಟೀನಿ ರೀ ಫ್ರೆಂಡ್ಸ, ನಿಮಗೆ ನೋಡೋಕೆ ಬೋರ್ ಆಗ್ಬೋದು, ಅಂದ್ರೆ ಬೇಸ್ರ ಆಗ್ಬೋದು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೇರಿ. ಯಾಕಂತಂದ್ರೆ ನನಗೆ ಮುಂದೆ ಈಗ ಮೊ ಎಲ್ಲ ಫೇಸ್ ತೋರಿಸಿ ಮಾತಾಡೋಷ್ಟು ನನಗೆ ಇದು ಇಲ್ಲರಿ. ಈಗ ಭಾಳ ಅಂದ್ರೆ ಭಾಳ ಬೇಜಾರಾಗೈತೆ ರೀ. ಆದರೂ ಬಡವ್ರ ಬಡವ್ರಾಗಿ ಹುಟ್ಟಬಾರ್ದು ರೀ ಫ್ರೆಂಡ್ಸ. ಮೊದಲನೇ ಮಾತು ಬಡವ್ರಾಗಿ ಹುಟ್ಟಬಾರ್ದು ರೀ. ಅದು ಏನೋ ಏನೋ ಅಂತಾರಲ್ರಿ, ಹಂಗೆ ಥರ ಆಗ್ಬಿಟ್ಟೈತ್ರಿ ನಮ್ಮ ಪರಿಸ್ಥಿತಿ ಈಗ. ನಾವು ಎಷ್ಟು ನುಂಗಿ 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 ಎಷ್ಟಂತ ನುಂಗ್ಬೇಕಪ್ಪ, ಎಷ್ಟಂತ ಸಹಿಸ್ಕೋಬೇಕಪ್ಪ. ನಾನು ಎಷ್ಟು ನುಂಗಿ ಎಲ್ಲಿ ನುಂಗ್ಬೇಕು, ನನಗೆ ಬಂದಿದ್ದೆಲ್ಲ ನಾನು ನುಂಗ್ಬೇಕು, ಎಲ್ಲರ ಜೊತೆ ನಾನು ನಕ್ಕಂತ ಇರಬೇಕು. ನನ್ನ ಕಷ್ಟ ನಿಮಗೆಲ್ಲ ತೋರಿಸ್ಬಾರ್ದಂತ ನಾವು ಹೊಸ ಹೊಸ ಪ್ರಯತ್ನ ಮಾಡಿ ಎಲ್ಲ ವೀಡಿಯೋ ಮಾಡಕತ್ತೀವಿ, ಎಲ್ಲ ಮಾಡಕತ್ತೀವಿ ರೀ. ಆದ್ರೆ ನಾನು ಭಾಳ ಅಂದ್ರೆ ಭಾಳ ನೋವು ಐತ್ರಿ ನನಗೆ. ಅದನ್ನು ನಿಮ್ಮ ಮುಂದೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗವಲ್ತು ರೀ. ಆದರೂ ಮತ್ತು ಈಗ ನಿಮ್ಮ ಮುಂದೆ ಹೇಳಾರ್ದ ನಾನು ಯಾರ ಮುಂದೆ ಹೇಳ್ರಿ ಹೇಳಂದ್ರಿ ಫ್ರೆಂಡ್ಸ್. ಹಂಗಾಗಿ ಅದನ್ನು ಹೇಳ್ತೀವಿ ರೀ, ಆದಷ್ಟು ಜಲ್ದಿ ಆ ವಿಡಿಯೋ ಮಾಡ್ತೀವಿ ರೀ. ಆದರೂ ಬಡವ್ರಾಗಿ ಹುಟ್ಟಬಾರ್ದು ರೀ, ಮೊದಲನೇ ಮಾತು ಬಡವ್ರಾಗಿ ಹುಟ್ಟಬಾರ್ದು. ಹಂಗತಿರ ಐತೆ ನೋಡಿರಿ ಫ್ರೆಂಡ್ಸ. ದಯವಿಟ್ಟು ನನ್ನ ಮಾತನ್ನ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ನಮ್ಮ ವಿಡಿಯೋ ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿರಿ, ನಿಮ್ಗೆ ಇಷ್ಟ ಆದ್ರೆ ಮೋಸ ಇದ್ರಿ ಶೇರ್ ಮಾಡಿರಿ. ನೋಡಿರಿ, ಈ ಈ ಅಕ್ಕಗೆ ಒಂದು ಏನೋ ಒಂದು ನಿಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿರಿ. ಈ ಅಕ್ಕಗೆ ನೀವು ಸಪೋರ್ಟ್ ಮಾಡ್ಲಾರ್ದ ಯಾರು ಮಾಡ್ಬೇಕ್ರಿ? ಸ್ವಲ್ಪ ಉಗ್ರಾಳ ಪುಡಿ ಹಾಕಿ ಪಲ್ಯ ಮಾಡಿ ನೋಡಿರಿ. ನಾನು ಬಟಲ್ದಾಗ ತೆಗಿಕತ್ತೀನಿ, ಎಣ್ಣೆ ಇದು ಅನ್ಕಿಟ್ಟೀನಿ. ಅದು ಮನಿದ ನೋಡ್ರಿ, ನಮ್ಗೆ ಮನಿದು ಭಾಳ ಪ್ರಾಬ್ಲಮ್ ಆಗಕತ್ತೈತ್ರಿ ಮನಿದು. ಅದೇನು ಅಂತ ರಾತ್ರಿ ವೀಡಿಯೋ ಮಾಡಿ ನಾಳೆ ಬಿಡ್ತೀವಿ ರೀ ನಿಮ್ಗೆ.